ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ನೀವೆಲ್ಲ ನೀಡಿದ ಸಲಹೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ. ಕೆಲವರು ಬಣ್ಣಗಳ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ನಾವು ಇಲ್ಲಿ ಉಪಯೋಗಿಸ್ತಕ್ಕಂಥದ್ದು ಈ ರೀತಿಯ ಸ್ಕೆಚ್ ಪೆನ್ಗಳನ್ನು ಉಪಯೋಗಿಸ್ತೇವೆ. ಇದು ಲಿಟ್ಲ್ ಆರ್ಟಿಸ್ಟ್ ಅಂತ ಹೇಳಿ ಸ್ಕೆಚ್ ಪೆನ್ನು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಒಳ್ಳೆಯ ಕ್ವಾಲಿಟಿಯ ಸ್ಕೆಚ್ ಪೆನ್ಗಳನ್ನು ತಗೊಳ್ಳಿ. ಸ್ಕೆಚ್ ಪೆನ್ಗಳನ್ನು ಉಪಯೋಗಿಸಿ ಬಣ್ಣ ಹಾಕಲಿಕ್ಕೆ. ಅರಿಶಿಣ ಕಲರನ್ನು ಉಪಯೋಗಿಸುವಾಗ ಮನೆಯಲ್ಲಿ ಸಿಕ್ಕುವ ಅರಿಶಿಣವನ್ನೇ ಉಪಯೋಗಿಸ್ಬೋದು. ಬಿಳಿ ಬಣ್ಣಕ್ಕೆ ಕೆಲವೊಮ್ಮೆ ಸುಣ್ಣವನ್ನು ಕೂಡ ಉಪಯೋಗಿಸ್ಬೋದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಜೀವನ ಪದ್ಧತಿಯಲ್ಲಿ ಈ ಬಣ್ಣಗಳಿಗೆ ಬಹಳ ಮಹತ್ವವನ್ನು ಕೊಡ್ತಾ ಇದ್ರು. ಹೇಗೆ ಅಂತಂದ್ರೆ, ಎಷ್ಟೋ ಜನ ವಿಭೂತಿ ಹಚ್ಕೊಳ್ತಾ ಇದ್ರು, ಕುಂಕುಮ ಹಚ್ಕೊಳ್ತಾ ಇದ್ರು, ಹನುಮಂತನ ಆಧಾರ ಇಟ್ಕೊಳ್ತಾ ಇದ್ರು, ಸಾಯಿಬಾಬಾ ಕುಂಕುಮ ಇಟ್ಕೊಳ್ತಾ ಇದ್ರು. ಈ ತರ ಹಲವಾರು ರೀತಿಯಲ್ಲಿ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದಿದ್ದಾರೆ. ವಿಭೂತಿಯನ್ನು ಹಚ್ಕೊಳ್ಳೋದು, ಅದೊಂದು ವಿಭೂತಿ ಹಚ್ಕೊಳ್ಳೋದು ಹೇಳೋದಂತ ಯಾಕೆ ಅಂತಂದ್ರೆ ಅದು ಬಿಳಿ ಬಣ್ಣ ಅನ್ನೋದು ಕಾರಣಕ್ಕಾಗಿ. ಬಿಳಿ ನಮ್ಮ ಆತ್ಮದ ಸಂಕೇತ. ಬಿಳಿ ಬಣ್ಣವನ್ನು ಹಚ್ಕೊಂಡಾಗ ನಮ್ಮ ಆತ್ಮಶಕ್ತಿ ಜಾಸ್ತಿ ಆಗತ್ತೆ. ನಮ್ಮ ಆತ್ಮಶಕ್ತಿ ಜಾಸ್ತಿ ಆದಾಗ ತನ್ನಿಂತಾನೇ ನಮ್ಮ ಮೈಂಡಿನಲ್ಲಿ ಶಕ್ತಿ ಜಾಸ್ತಿ ಆಗತ್ತೆ. ಆ ಮೂಲಕ ನಮ್ಮ ದೈಹಿಕವಾದ ಶಕ್ತಿಯು ಕೂಡ ತುಂಬ ಜಾಸ್ತಿ ಆಗತ್ತೆ. ನಮ್ಮ ಆತ್ಮಶಕ್ತಿ ಜಾಸ್ತಿ ಆದಾಗ ನಾವು ಅದ್ಭುತವಾದ ಕಾರ್ಯಗಳನ್ನು ಮಾಡ್ಬೋದು, ಅತ್ಯುತ್ತಮವಾದ ಸಾಧನೆಗಳನ್ನು ಮಾಡ್ಬೋದು. ಆತ್ಮಶಕ್ತಿಯೇ ಇಲ್ಲದೆ ಹೋದರೆ ನಾವು ಎಷ್ಟು ಓದ್ಕೊಂಡ್ರು ಏನು ಮಾಡಿದರೂ ಕೂಡ ನಮಗೆ ಯಾವುದೇ ಒಂದು ಕಾರ್ಯವನ್ನು ಕಾರ್ಯರೂಪಕ್ಕೆ ತರಲು ಕಷ್ಟವಾಗತ್ತೆ. ನಮಗೆ ಆತ್ಮಶಕ್ತಿ ಚೆನ್ನಾಗಿರಬೇಕು. ಆತ್ಮಶಕ್ತಿ ಚೆನ್ನಾಗಿದ್ದಾಗ ದೈಹಿಕವಾಗಿ ಚೆನ್ನಾಗಿರ್ತೇವೆ, ಮಾನಸಿಕವಾಗಿ ಚೆನ್ನಾಗಿರ್ತೇವೆ, ಕೌಟುಂಬಿಕವಾಗಿ, ಸಾಂಸಾರಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಥರದಲ್ಲೂ ನಾವು ಚೆನ್ನಾಗಿರ್ತೇವೆ. ಹಾಗಾಗಿ ನಮ್ಮ ಹಿಂದಿನವರು ವಿಭೂತಿ ಹಚ್ಕೊಳ್ಳೋ ಕ್ರಮವನ್ನು ತಗೊಂಬಂದ್ರು ಅಥವಾ ಕುಂಕುಮ ಹಚ್ಕೊಳ್ಳೋ ಕ್ರಮ ಅಂದರೆ ನಮ್ಮ ಜನಜೀವನದ ನಿತ್ಯದ ಜೀವನದಲ್ಲಿ ಅದನ್ನ ಒಂದು ಶಾಸ್ತ್ರ ಸಂಪ್ರದಾಯ ಹೆಸರಿನಲ್ಲಿ ಅದನ್ನ ರೂಢಿಗೆ ತಂದ್ಬಿಟ್ರು. ಕುಂಕುಮ ಹಚ್ಕೊಳ್ಳೋದು ಯಾಕೆ? ಅದು ಕೆಂಪಾಗಿದೆ. ಕೆಂಪು ಯಾಕೆ? ಕೆಂಪು ಡೈರೆಕ್ಷನ್ ಅನ್ನು ಸೂಚಿಸುತ್ತೆ, ನಮ್ಮನ್ನ ಸರಿಯಾದ ದಿಕ್ಕಿಗೆ.
ದಿಕ್ಕಿಗೆ ತೆಗೆದುಕೊಂಡು ಹೋಗೋದು ಕೆಂಪು ಕಲರ್. ಅರಿಶಿಣವನ್ನು ಹಚ್ಕೊಳ್ಳೋದು ಯಾಕೆ? ಸಾಧಾರಣವಾಗಿ ಹೆಣ್ಮಕ್ಳು ಕೆನ್ನೆಗೆ ಅರಿಶಿಣವನ್ನು ಹಚ್ಕೊಳ್ತಾರೆ. ಅರಿಶಿಣವನ್ನು ಹಚ್ಚೋದು ಯಾಕೆ? ಹೆಣ್ಣು ಪೃಥ್ವಿಗೆ ಸಮಾನ. ಹೆಣ್ಣು ಎಲ್ಲರನ್ನೂ ಹೊಂದಿಸ್ಕೊಂಡು ಎಲ್ಲ ಮಕ್ಕಳನ್ನ ಮಕ್ಕಳನ್ನ, ಗಂಡನ್ನ, ಸಂಸಾರನೆಲ್ಲ ಪೋಷಣೆ ಮಾಡ್ಕೊಂಡು ಹೋಗ್ಬೇಕಾದ್ದು ಹೆಣ್ಣಿನ ಒಂದು ಜವಾಬ್ದಾರಿ ಆಗಿರುತ್ತೆ, ಕರ್ತವ್ಯ ಕೂಡ ಆಗಿರುತ್ತೆ. ನಾವು ಒಟ್ಟು ಕುಟುಂಬದಲ್ಲಿರುವಾಗ ಅತ್ತೆ, ಮಾವ, ಅತ್ತಿಗೆ, ನಾದ್ನಿ, ಮೈದ್ನ ಈ ಥರ ತುಂಬ ತುಂಬ ಕುಟುಂಬದಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಳ್ಳೋದು ಒಂದೇ ಅಲ್ಲ. ಬರೇ ಗಂಡ ಹೆಂಡತಿ ಎರಡು ಮಕ್ಕಳಿದ್ರು ಕೂಡ ಆ ಸಂಸಾರದಲ್ಲಿ ಒಂದು ಹೊಂದಾಣಿಕೆ ಮಾಡಿಕೊಂಡು ಎಲ್ಲರನ್ನೂ ಒಂದು ಸರಿದಾರಿಯಲ್ಲಿ ತಗೊಂಡು ಹೋಗ್ಬೇಕಾದವಳು ಒಬ್ಬ ಮಹಿಳೆ ಆಗಿರ್ತಾಳೆ. ಅಡಿಗೆನಲ್ಲಿ ಅರಿಶಿಣವನ್ನು ಉಪಯೋಗಿಸ್ತೇವೆ. ಯಾಕೆ ಅಂತಂದ್ರೆ ನಾವು ತಿಂದ ಆಹಾರ ದೇಹಕ್ಕೆ ಚೆನ್ನಾಗಿ ಹಿಡ್ಕೊಳ್ಬೇಕು, ಹೀರ್ಕೊಳ್ಬೇಕು ಅಂತ. ಅರಿಶಿಣ ಯಾಕೆ ಅಂತಂದ್ರೆ ಅರಿಶಿಣ ಪೃಥ್ವಿ ತತ್ವವನ್ನು ಪ್ರತಿನಿಧಿಸುತ್ತೆ. ಪೃಥ್ವಿ ಏನು ಎಲ್ಲ ವಸ್ತುವನ್ನು ಹೀರ್ಕೊಳ್ಳುತ್ತೆ. ಎಲ್ಲವನ್ನು ಹೀರ್ಕೊಳ್ತಕ್ಕಂಥ ಗುಣ ಇರೋದು ಪೃಥ್ವಿಗೆ. ಹಾಗಾಗಿ ಹೆಣ್ಣಿಗೆ ಭೂತಾಯಿ ಅಂತ ಹೇಳ್ತಾರೆ. ಅಷ್ಟೊಂದು ಸಹನೆ, ಅಷ್ಟೊಂದು ತಾಳ್ಮೆ ಹೆಣ್ಣಿಗಿರ್ಬೇಕಾಗತ್ತೆ. ಎಲ್ಲವನ್ನೂ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರನ್ನೂ ಪೋಷಣೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಳೆ ಅವಳು. ಈ ರೀತಿ ಎಲ್ಲ ವಿಷಯದಲ್ಲೂ ಕೂಡ ಈಗ ಮನೆಗೆ ಒಂದು ಬಣ್ಣ ಬಡಿಯೋದಿರ್ಲಿ, ಒಂದು ವೆಹಿಕಲ್ ಕಲರ್ ಇರಲಿ, ನಾವು ಹಾಕೋ ಬಟ್ಟೆಗಳ ಕಲರ್ ಇರಲಿ, ಎಲ್ಲದೂ ಕೂಡ ಮಹತ್ವವನ್ನು ಪಡ್ಕೊಳ್ತಾ ಇತ್ತು. ಹಿಂದೆ ಮನೆಗಳಿಗೆ ಬಿಳಿ ಬಣ್ಣಗಳನ್ನೇ ಬಡಿತಾ ಇದ್ರು. ಸೌದ ಅಂದ್ರೆ ಅರ್ಥ ಏನು? ಸುಧಾ ಅಂದರೆ ಬಿಳಿ ಬಣ್ಣ ಅಂತ. ಆ ಬಿಳಿ ಬಣ್ಣವನ್ನು ಬಡ್ದಿರ್ತಕ್ಕಂಥದ್ದೇ ಸೌದ. ಹಾಗಾಗಿ ಮನೆಗಳಿಗೆ ಸೌದ ಅಂತ ಹೇಳ್ತಾ ಇದ್ರು. ಈಗೀಗ ಬೇರೆ ಬೇರೆ ಬಣ್ಣಗಳನ್ನ ಬಳಿತಾರೆ. ಹಿಂದೆಲ್ಲ ನಮ್ಮ ಹಳ್ಳಿಗಳಲ್ಲಿ ವರ್ಷಕ್ಕೆ ಒಂದು ಎರಡು ಸಲ ಗೋಡೆಗೆ ಸುಣ್ಣವನ್ನ ಕಲಸಿ ಸುಣ್ಣವನ್ನ ಹೊಡಿತಾ ಇದ್ರು. ಯುಗಾದಿ, ದೀಪಾವಳಿ ಈ ತರ ಹಬ್ಬ ಹರಿದಿನಗಳಲ್ಲಿ ಆ ಸುಣ್ಣ ಹೊಡೆಯೋದು ಹೇಳೋ ಕಾರ್ಯಕ್ರಮವೇ ವರ್ಷದಲ್ಲಿ ಅದೊಂದು ವಿಶೇಷ ಕಾರ್ಯಕ್ರಮವಾಗಿತ್ತು. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಈ ಬಣ್ಣಗಳನ್ನ ತುಂಬಾ ನಮ್ಮ ಜೀವನ ಕ್ರಮದಲ್ಲಿ ಅಳವಡಿಸ್ಕೊಳ್ತಾ ಬಂದಿದ್ದಾರೆ. ಈಗ ಪೂಜೆಗಳಲ್ಲೂ ಕೂಡ, ನವಗ್ರಹ ಪೂಜೆಗಳಲ್ಲೂ ಕೂಡ ಹಲವಾರು ಬಣ್ಣಗಳನ್ನ ಬಳಸ್ತಾರೆ. ಅದು ಎಲ್ಲದಕ್ಕೂ ಅದರದ್ದೇ ಆದ ಮಹತ್ವ ಇದೆ.
ಸೂರ್ಯನಿಂದ ಬಂದಂಥ ಬಿಳಿ ಬಣ್ಣ ಕಾಮನ ಬಿಲ್ಲಾಗಿ 7 ಬಣ್ಣ ಆಗಿ ನಮಗೆ ಕಾಣಿಸುತ್ತೆ. ಯಾವ್ಯಾವ ಬಣ್ಣ? ಅದಕ್ಕೆ ವಿಬ್ಗಯಾರ್ ಅಂತ ಹೇಳ್ತಾರೆ. ವೈಲೆಟ್ಟು ಮತ್ತೆ blue, dark blue, sky blue, green colour, yellow, orange, red, ಈ ರೀತಿ ಈ ಥರ ಕಲರ್ ಆಗಿ ಬರುತ್ತೆ. ಈ ಥರನೇ ನಾವು ಉಪಯೋಗಿಸೋದು. ಇವುಗಳನ್ನೇ ಹೆಚ್ಚಾಗಿ ನಾವು ಕಲರ್ನಾಗಿ ಉಪಯೋಗಿಸೋದು. ಮತ್ತೆ ಕೆಲವು ಹೆಚ್ಚಿನ ಸಮಯಗಳಲ್ಲಿ ಬ್ಲ್ಯಾಕ್ ಅನ್ನು ಉಪಯೋಗಿಸ್ತೇವೆ, ಬ್ರೌನು, ಪಿಂಕು ಮತ್ತು ಗ್ರೇ ಕಲರ್ನು ಅಪರೂಪಕ್ಕೆ ಉಪಯೋಗಿಸ್ತೇವೆ. ಇದು ಹೇಗೆ ಕೆಲಸ ಮಾಡುತ್ತೆ? ಎಲ್ಲರಿಗೂ ಒಂದು ಕುತೂಹಲ, ಈ ಕಲರ್ಗಳು ನಮ್ಮ ದೇಹದ ಮೇಲೆ ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ. ನಿಮಗೆ ಗೊತ್ತಿರ್ಬೋದು, ಭಾರತೀಯ ಸಂಸ್ಕೃತಿಯಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡುವುದು ಹೇಳುವ ಒಂದು ಕಾರ್ಯಕ್ರಮ ಇದೆ. ಬೆಳಗ್ಗೆ ಸೂರ್ಯೋದಯ ಕಾಲದಲ್ಲಿ ಸೂರ್ಯನಿಗೆ ಮುಖ ಮಾಡಿ ನಿಂತು ಕೈನಲ್ಲಿ ನೀರು ತುಂಬಿಕೊಂಡು ಬಗಸಿನಲ್ಲಿ ಹಣೆಯ ಎತ್ತರಕ್ಕೆ ಕೈ ಎತ್ತಿ ಅಲ್ಲಿಂದ ನೀರು ಕೆಳಗೆ ಬಿಡ್ತಾ ಇದ್ರು. ಆ ನೀರಿನ ಮೂಲಕ ಆ ಸೂರ್ಯನ ಕಿರಣ ನಮ್ಮ ದೇಹಕ್ಕೆ ಹರಿದು ಬರ್ಬೇಕಾಗಿತ್ತು. ಅಂದ್ರೆ ಈ ಕಾಮನ ಬಿಲ್ಲು ಹೇಗೆ ಕೆಲಸ ಮಾಡುತ್ತೆ? ಕಾಮನ ಬಿಲ್ಲು ಕೂಡ ಒಂದು ಪಶ್ಚಿಮದ ಕಡೆಗೆ ಮಳೆ ಬಿಸಿಲಿತ್ತು, ಹಾಗೆ ಅಲ್ಲಿ ಮಳೆನೂ ಬರ್ತಾ ಇತ್ತು, ಯಾವುದೋ ಒಂದು ಪ್ರಮಾಣದಲ್ಲಿ ಮಳೆ ಬರ್ತಾ ಇತ್ತು ಅಂತಂದ್ರೆ ನಮ್ಗೆ ಇಲ್ಲಿ ಪೂರ್ವ ದಿಕ್ಕಿಗೆ ನಮ್ಗೆ ಕಾಮನ ಬಿಲ್ಲು ಕಾಣಿಸುತ್ತೆ. ಅದೇ ರೀತಿ ನಾವು ಅರ್ಘ್ಯವನ್ನು ಕೊಟ್ಟಾಗ ಆ ನೀರಿನ ಮೂಲಕ ಸೂರ್ಯನ ಕಿರಣ ಹಾದು ಬಂದು ಆ ಬಣ್ಣಗಳು ನಮ್ಮ ದೇಹದ ಮೇಲೆ ಪರಿಣಾಮವನ್ನು ಬೀರ್ತಾ ಇತ್ತು. ಇದು ನಮ್ಮ ಹಿಂದಿನವರು ಕಂಡುಕೊಂಡಿರ್ತಕ್ಕಂಥ ಒಂದು ಮಹತ್ವವಾದ ವಿಚಾರ. ಆ ತತ್ವಗಳ ಆಧಾರದ ಮೇಲೆ ಈ ಬಣ್ಣಗಳಿಂದ ಚಿಕಿತ್ಸೆ ಮಾಡೋದನ್ನೆಲ್ಲ ನಮಗೆ ತಿಳಿಸ್ತಾ ಬಂದಿದ್ದಾರೆ. ಹಲವಾರು ಬಣ್ಣಗಳಿವೆ ಸೂರ್ಯನಗಳಲ್ಲಿ, ಅವುಗಳೆಲ್ಲ ಒಂದು ತರಂಗಾಂತರದಲ್ಲಿ ಹೋಗ್ತಾ ಇರುತ್ತೆ. ಎಲ್ಲಾ ಕಲ್ಲರಿಗೂ ಒಂದೊಂದು ರೀತಿಯ ತರಂಗಾಂತರ ಇರುತ್ತೆ. ನೀವು ನೋಡಿರ್ಬೋದು, ನೀವು ಇದು ECG ಎಲ್ಲ ಮಾಡ್ತಾ ಹೀಗೆ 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 ಹೋಗ್ತಾ ಇರುತ್ತಲ್ವ.
ಅದಕ್ಕೆ ತರಂಗಾಂತರಗಳು ಅಂತ ಹೇಳ್ತಾರೆ. ಆ ತರಂಗಾಂತರಗಳು ಒಂದು ಸೆಕೆಂಡಿಗೆ ಇಂತಿಷ್ಟು ದೂರ ಹೀಗೆ ಮೇಲೆ ಕೆಳಗೆ ಇಂತಿಷ್ಟು ದೂರ ಮೇಲೆ ಆಗ್ಬೇಕು ಅಂತ ಇರುತ್ತೆ. ಆ ರೀತಿ ಆಗೋದನ್ನೇ ಮೆಗಾಹರ್ಟ್ಸ್ ಅಂತ, ಇಂತಿಷ್ಟು ಅಂತ ಹೇಳ್ತಾರೆ. ನಮ್ಮ ಮೊಬೈಲೆಲ್ಲ 10 to the power of 10 megahertz, 10ರ ಘಾತ 10ರ ಮೆಗಾ ಹರ್ಟ್ಸ್ನಲ್ಲಿ ಕೆಲಸ ಮಾಡುತ್ತೆ. ಮೊಬೈಲ್ ಫ್ರೀಕ್ವೆನ್ಸಿ ಅಷ್ಟಿದೆ. ಅದೇ 10ರ ಘಾತ 10 ಅಂತಂದ್ರೆ 1 ಕೋಟಿ ತರಂಗಾಂತರ ಆಗುತ್ತೆ. ಅದಕ್ಕೆ ಒಂದು ಮಾನ ಇದೆ. ಈ ಬಣ್ಣಗಳು 10ರ ಘಾತ 14ರ ಪಟ್ಟಷ್ಟು ಫ್ರೀಕ್ವೆನ್ಸಿಯಲ್ಲಿ ಕೆಲಸ ಮಾಡ್ತವೆ. ಎಲ್ಲ ಬಣ್ಣಗಳಿಗೂ ಬೇರೆ ಬೇರೆ ಆದ ಫ್ರೀಕ್ವೆನ್ಸಿ ಇದೆ. 580, 530, 280, 800, 600 ಈ ತರ ಬೇರೆ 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 ತರಂಗಾಂತರಗಳಲ್ಲಿ ಈ ಬಣ್ಣಗಳೆಲ್ಲ ಕೆಲಸ ಮಾಡ್ತವೆ. ಇದನ್ನೇ ಆಧಾರವಾಗಿಟ್ಕೊಂಡೆ ನಮ್ಮಲ್ಲಿ mobile, telephone, TV, x-ray, ಮತ್ತು ಮೆಡಿಕಲ್ ಕ್ಷೇತ್ರದಲ್ಲಿ ಎಕ್ಸ್ರೇ, ಗಾಮಾ ರೇಸು, ವೈಜ್ಞಾನಿಕ ಕ್ಷೇತ್ರಗಳಲ್ಲಿ ರಾಡಾರ್, ಸ್ಯಾಟಲೈಟು, ಮಿಸೈಲ್ಸ್ಗಳು ಇವೆಲ್ಲಗಳು ಕೆಲಸ ಮಾಡೋದು ಈ ತರಂಗಾಂತರಗಳ ಆಧಾರದ ಮೇಲೆ. ಆ ತರಂಗಾಂತರಗಳು ಎಷ್ಟು ಫ್ರೀಕ್ವೆನ್ಸಿಯಲ್ಲಿ ಹೋಗ್ತವೆ ಆಯಾ ಇದಕ್ಕೆ ಬೇರೆ ಬೇರೆ ಥರದ ಶಕ್ತಿಗಳು ಇರುತ್ತೆ. ಎಲ್ಲ ಕಲ್ಲರಿಗೂ ಬೇರೆ ಬೇರೆ ಥರದಂಥ ಆ ವೈಬ್ರೇಷನ್ ಇರುತ್ತೆ, ಫ್ರೀಕ್ವೆನ್ಸಿ ಇರುತ್ತೆ. ಇದ್ರ ಮೇಲೆ ಕೆಲಸ ಮಾಡುತ್ತೆ. ಇದನ್ನೆಲ್ಲ ನಮ್ಮ ಪೂರ್ವಿಕರು ಕಂಡು ಹಿಡಿದು ನಮ್ಮವರೆಗೆ ತಂದು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕೈ ಬೆರಳುಗಳಲ್ಲಿ, ಈ ಒಂದು ಬೆರಳಿನಲ್ಲಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳ ರಿಫ್ಲೆಕ್ಸ್ ಇರುತ್ತದೆ. ಅದೇ ತರ ಎಲ್ಲ ಬೆರಳುಗಳಲ್ಲೂ ಇರುತ್ತೆ. ಅದೇ ತರ ಇಡೀ ಅಂಗೈನಲ್ಲೂ ಕೂಡ ನಾವು ದೇಹದ ಎಲ್ಲ ರಿಫ್ಲೆಕ್ಷನ್ಗಳನ್ನು ಅಳವಡಿಸ್ಕೋಬಹುದು. ಈಗ ಲಂಗ್ಸ್ ಅಲ್ಲಿ ತುಂಬಾ ಕಫ ತುಂಬಿತ್ತು ಅಂದ್ಕೊಳ್ಳಿ, ನಾವು ಅವಾಗ ಏನ್ ಮಾಡ್ಬೇಕು ಅಂದ್ರೆ ಪೃಥ್ವಿ ತತ್ವವನ್ನ ಕಡಿಮೆ ಮಾಡ್ಬೇಕು. ಪೃಥ್ವಿ ತತ್ವವನ್ನು ಕಡಿಮೆ ಮಾಡೋದು ಆರೆಂಜ್ ಕಲರ್.
ಪೃಥ್ವಿ ತತ್ವವನ್ನು ಆರೆಂಜ್ ಕಲರ್ ಈ ಬೆರಳಿಗೆ ಹಚ್ಚಿದಾಗ ಪೃಥ್ವಿ ತತ್ವ ಕಡಿಮೆ ಆಗುತ್ತೆ. ಅದೇ ವೀಸಿಂಗ್ ಇತ್ತು ಅಂತ ಇಟ್ಕೊಳ್ಳಿ, ಅಸ್ತಮ ಥರ ವೀಸಿಂಗ್ ಇತ್ತು ಅಂತ, ಆಗ ಆಕಾಶ ತತ್ವ ಕಡಿಮೆ ಇದೆ, ಆಗ ನಾವು ಈ ಪರ್ಪಲ್ ಕಲರ್ನು ಯೂಸ್ ಮಾಡ್ತೀವಿ. ಆಕಾಶ ತತ್ವದ ಬೆರಳನ್ನ ಇದಕ್ಕೆ ಇದು ಮಾಡ್ತೀವಿ. ಈ ಪರ್ಪಲ್ ಕಲರ್ ಯೂಸ್ ಮಾಡಿದಾಗ ಆಕಾಶ ತತ್ವ ಜಾಸ್ತಿಯಾಗಿ ವೀಸಿಂಗ್ ಕಡಿಮೆ ಆಗುತ್ತೆ. ಈ ರೀತಿಯಲ್ಲಿ ನಾವು ಈ ಬಣ್ಣಗಳನ್ನು ಉಪಯೋಗ ಮಾಡ್ತೇವೆ. ಈಗ ಒಮ್ಮೊಮ್ಮೆ ಕಣ್ಣು ಮಂಜಾಗ್ಬಿಡುತ್ತೆ, ಇದ್ದಕ್ಕಿದ್ದಂಗೆ ಒಂಥರ ಕಣ್ಣು ಮಂಜಾಗುತ್ತೆ. ಕೆಲವರು ಡಯಾಬಿಟಿಸ್ ಇರೋರಿಗೆ ಇದು ಜಾಸ್ತಿ. ಆಗ ಸಿಂಪಲ್, ನಮ್ಮ ಹೆಬ್ಬೆರಳಿನ ಕಣ್ಣಿನ ರಿಫ್ಲೆಕ್ಸ್ಗೆ ಎರಡು ಸ್ಕೈ ಬ್ಲೂ ಕಲರ್ ಹಾಕ್ಬಿಟ್ರೆ ಆ ಕಣ್ಣು ಮಂಜಾಗೋದು ಹೊರಟೋಗುತ್ತೆ. ಕೋಲ್ಡ್ ಜಾಸ್ತಿ ಆದಾಗ ಆ ರೀತಿ ಆಗುತ್ತೆ. ಲಿವರ್ನಲ್ಲಿ ಕೋಲ್ಡ್ ಜಾಸ್ತಿ ಆದಾಗ ಕಣ್ಣು ಥರ ಮಂಜಾಗತ್ತೆ. ಆಗ ನಾವು ಕಣ್ಣಿನ ರಿಫ್ಲೆಕ್ಸಿಗೆ ಸ್ಕೈ ಬ್ಲೂ ಕಲರ್ ಹಾಕಿದಾಗ ಕಣ್ಣು ಮಂಜಾಗೋದು ಹೊರಟೋಗುತ್ತೆ. ಈ ರೀತಿ ಎಲ್ಲ ವಿಷಯಗಳನ್ನು ಕೂಡ, ಎಲ್ಲ ಕಾಯಿಲೆಗಳಿಗೂ ನಮ್ಮ ದೇಹದಲ್ಲಿ ಏನು ತತ್ವಗಳು ವ್ಯತ್ಯಾಸ ಆಗಿದೆ ಅದರ ಆಧಾರದ ಮೇಲೆ ಆ ನಮ್ಮ ದೇಹದ ಅಂಗಾಂಗದ ರಿಫ್ಲೆಕ್ಸ್ ಅಂಗೈನಲ್ಲಿ ಅಥವಾ ಬೆರಳುಗಳಲ್ಲಿ ತೆಗೆದುಕೊಂಡು ಆ ಎನರ್ಜಿಯನ್ನ ಹೆಚ್ಚು ಮಾಡೋದು ಅಥವಾ ಆ ಎನರ್ಜಿಯನ್ನ ಕಡಿಮೆ ಮಾಡೋದು, ಈ ರೀತಿಯಾಗಿ ನಾವು ಕಲರ್ ಹಚ್ಚಿ ವ್ಯತ್ಯಾಸವನ್ನು ಮಾಡ್ತೇವೆ. ಐದು ಪಂಚಭೂತಗಳು ಆಕಾಶ, ವಾಯು, ಪೃಥ್ವಿ, ಜಲ, ಅಗ್ನಿ. ಈ ಐದು ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಪಂಚಭೂತಗಳು, ಐದು ತತ್ವಗಳು. ಇದಲ್ಲದೆ ಇನ್ನೊಂದು ಐದು ತತ್ವಗಳನ್ನ ನಮ್ಮ ಹಿರಿಯರು ನಮಗೆ ಪರಿಚಯಿಸಿದ್ದಾರೆ. ಯಾವುದು ಅಂತಂದ್ರೆ ಆತ್ಮ, ಸಮಯ, ದಿಕ್ಕು, ಮನಸ್ಸು ಮತ್ತು ಶೂನ್ಯ. ಈ ಐದು ಮೆಟಾಫಿಸಿಕಲ್ ಅಂತ, ಅಲೌಕಿಕವಾದದ್ದು. ಮೊದಲು ಹೇಳಿದ ಪಂಚಭೂತಗಳೇನಿದೆ ಅದು ಲೌಕಿಕವಾದದ್ದು, ಇದು ಅಲೌಕಿಕವಾದದ್ದು. ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಹೆಚ್ಚಿನ ಸಲ ಅದು ಮನಸ್ಸಿಗೆ ಸಂಬಂಧಪಟ್ಟಿದ್ರು ಕೂಡ ಅದು ನಮ್ಮ ದೈಹಿಕ ಚಟುವಟಿಕೆಯ ಮೇಲೂ ಕೂಡ ಉತ್ತಮವಾಗಿ ಪರಿಣಾಮವನ್ನು ಬೀರುತ್ತೆ.
ಯಾವ ಕಾಯಿಲೆ ಯಾವ ಒಂದು ಎನರ್ಜಿ ವ್ಯತ್ಯಾಸದಿಂದ ಆಗಿದೆ ಅದನ್ನು ನಾವು ರೆಕಗ್ನೈಸ್ ಮಾಡಿ ನಾವು ಕಂಡು ಹಿಡ್ಕೊಂಡು ನಾವು ಈ ರೋಗವನ್ನು ಗುರುತಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಆ ಗುರುತಿಸ್ಕೊಂಡು ಅದಕ್ಕೆ ಸರಿಯಾದ ಕಲ್ಲರನ್ನು ಮತ್ತು ಸರಿಯಾದ ರಿಫ್ಲೆಕ್ಸ್ ಪಾಯಿಂಟಿಗೆ ಹಚ್ಚಿದಾಗ ಅದು 100% ಗುಣವಾಗುತ್ತೆ. ಈ ಬಣ್ಣಗಳು ಈ ರೀತಿಯಾಗಿ ಕೆಲಸ ಮಾಡುತ್ತೆ. ಇದರಿಂದ ನಾವೆಲ್ಲರೂ ಉಪಯೋಗ ಪಡ್ಕೊಳ್ಳೋಣ. ತುಂಬ ಸರಳವಾಗಿದೆ, ಹಾಗಂತ ನಾವು ಬೇಜವಾಬ್ದಾರಿಯಾಗಿ ಉಪಯೋಗಿಸಬಾರ್ದು, ತುಂಬ ಜವಾಬ್ದಾರಿಯುತವಾಗಿ ಉಪಯೋಗಿಸ್ಬೇಕು. ಬಣ್ಣಗಳನ್ನು ವ್ಯತ್ಯಾಸ ಮಾಡ್ಕೊಳ್ಬಾರ್ದು. ನಮಗೆ ಯಾವ ಎನರ್ಜಿಯ ವ್ಯತ್ಯಾಸ ಆಗಿದೆ ಅದನ್ನು ಸರಿಯಾಗಿ ನಾವು ಗುರುತಿಸ್ಕೋಬೇಕು. ನಮಗೆ ಹೀಟ್ ಆಗಿದೆಯೋ, ನಮಗೆ ಕಫ ಆಗಿದೆಯೋ, ದೇಹದಲ್ಲಿ ತಂಪು ಜಾಸ್ತಿ ಆಗಿದೆಯೋ ಅಥವಾ ಉಷ್ಣ ಜಾಸ್ತಿ ಆಗಿದೆಯೋ, ಈ ರೀತಿ ಇದನ್ನು ಸರಿಯಾಗಿ ಗುರುತಿಸ್ಕೊಂಡು ಅದಕ್ಕೆ ಸರಿಯಾದ ರೀತಿಯ ಕಲ್ಲರನ್ನು ಹಚ್ಚಿ ನಾವು ಆ ಎನರ್ಜಿಯಲ್ಲಿ ವ್ಯತ್ಯಾಸವನ್ನು ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ರೋಗಗಳನ್ನು ನಾವು ವಾಸಿ ಮಾಡ್ಕೊಳ್ಬೋದು. ಇವುಗಳನ್ನು ಗಮನದಲ್ಲಿಟ್ಕೊಂಡು ನಾನು ಮುಂದೆ ಹೇಳ್ತಕ್ಕಂಥ ಎಲ್ಲ ಕಾಯಿಲೆಗಳಿಗೆ, ಒಂದಷ್ಟು ಕಾಯಿಲೆಗಳಿಗೆ ಎಲ್ಲ ಕಲ್ಲರ್ಗಳನ್ನು ಹೇಳ್ತಾ ಹೋಗ್ತೀನಿ. ಅದನ್ನು ನೋಟ್ ಮಾಡ್ಕೊಳ್ಳಿ, ನೀವು ಉಪಯೋಗಿಸಿ, ನೀವು ಪ್ರಯೋಜನ ಪಡ್ಕೊಳ್ಳಿ. ಜೊತೆಗೆ ಹತ್ತಾರು ಜನರ ಜೊತೆಗೆ ಹಂಚಿಕೊಳ್ಳಿ. ಯಾಕೆಂದರೆ ಇದು ನಮ್ಮೊಬ್ಬರಿಗೆ ಅಲ್ಲ, ಇದು ಎಲ್ಲರಿಗೂ ತಿಳಿಬೇಕಾದಂಥ ವಿಷಯ. ನಮ್ಮ ಹಿರಿಯರು ಪಾಲಿಸ್ಕೊಂಡು ಬಂದಿರ್ತಕ್ಕಂಥ ಈ ಒಂದು ಸಂಸ್ಕಾರಯುತ ಸಂಸ್ಕೃತಿಯನ್ನು ನಾವು ಮಧ್ಯದಲ್ಲಿ ಬ್ರೇಕ್ ಆಗಿದೆ ಇದು. ಈ ಕೊಂಡಿಯನ್ನು ಮತ್ತೆ ನಾವು ಕೂಡಿಸ್ಬೇಕಾಗಿದೆ. ಈ ಪರಂಪರೆಯನ್ನು ನಾವು ಮತ್ತೆ ರೂಢಿಸ್ಕೊಂಡ್ ಬರ್ಬೇಕಾಗಿದೆ. ಹಾಗಾಗಿ ಇದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನೀವು ನಿಮ್ಮ ಮೇಲೆ ಪ್ರಯೋಗ ಮಾಡ್ಕೊಳ್ಳಿ, ಅದನ್ನು ಹತ್ತಾರು ಜನಕ್ಕೆ ಹಂಚಿಕೊಳ್ಳಿ, ಪ್ರಯೋಜನ ಪಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.